ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಶ್ರೀ ಉಡಿಸಲ್ಲಮ್ಮ ದೇವಿ ಸನ್ನಿಧಾನಕ್ಕೆ ಬಂದಿದ್ದೀವಿ. ಇದು ಎಲ್ಲಿದೆ ಅಂದರೆ ಶಿರಾದಿಂದ ಕೇವಲ 5 ಕಿಲೋಮೀಟ್ರ್ ದೂರದಲ್ಲಿದೆ. ಬನ್ನಿ, ಇಲ್ಲಿ ಕಲ್ಲುಗಳೇ ನಮ್ಮ ಭವಿಷ್ಯ ನಿರ್ಧಾರ ಮಾಡ್ತವೆ ಅಂತ ಹೇಳಿದ್ದಾರೆ. ಆದ್ದರಿಂದ ಇದನ್ನ ನೋಡೋಕ್ಕೆ ಕುತೂಹಲ ಆಗಿ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ. ಬನ್ನಿ, ಈ ದೇವಿಯ ಪವಾಡ ಏನೇನಿದೆ ಅಂತ ನಿಮಗೆ ಒಂದೊಂದಾಗಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ, ಇವಾಗ ಶಿವರಾತ್ರಿ ಇದೆ ಇವತ್ತು. ಆದ್ದರಿಂದ ಎಷ್ಟು ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ.
ನಾವು ಶಿರಾದ ಹತ್ರ ಇರೋ ಉಡಿಸ್ಲಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಹಾಗೂ ಊರಿಗೂ ಹೋಗ್ತಾ ಇದ್ದೀವಿ.
ಶಿವರಾತ್ರಿ ಇಲ್ಲಿ ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಆದ್ದರಿಂದ ವರ್ಷಕ್ಕೊಂದ್ಸರಿ ಈ ಸರಿ ಲೈಟು ಈ ಥರ ಅಲಂಕಾರ ಮಾಡ್ತಾರೆ. ನೋಡಿ, ಶನಿವಾರ ಗುಡಿ ಎಲ್ಲ ಪೂಜೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ತುಂಬ ರಶ್ ಇರುತ್ತೆ. ಇವಾಗ ಟೈಮ್ ಬಂದು 4:30. ಇವಾಗ ಊರಿಗೆ ಹೊರಟಿದ್ದೀವಿ. ನಮ್ಮ ಮನೆಯವರೆಲ್ಲ ಹೋಗಿದ್ದಾರೆ ಆಲ್ರೆಡಿ ಊರಿಗೆ. ಇವಾಗ ನಾನು ಹೊರಟಿದ್ದೀನಿ. ನೋಡಿ, ಗಣೇಶನ ವಿಗ್ರಹ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಲೈಟಿಂಗ್ಸಲ್ಲಿ, ತುಂಬ ಅದ್ಭುತವಾಗಿ ಮಾಡ್ಯಾರೆ. ನೋಡಿ, ಬಣ್ಣ ಬಣ್ಣದ ಲೈಟಿಂಗ್ಸು ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ.
ಥೂ, ಹಾಳಾದ ಬೆಕ್ಕಡ್ಡ ಬಂತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥೂ, ನಿನ್ ಜನ್ಮಕ್ಕೆ ಹೋಗು.
ಕರ್ಮ ಮಾಡಿದ್ನು. ನಮ್ಮ ಅಣ್ಣ ತಮ್ಮಂದಿರು ಒಂದ್ ಮಾತು ಬೈಲಿಲ್ಲ, ನಮ್ಮ ತಾಯಿ ಒಂದ್ ಮಾತು ಬೈಲಿಲ್ಲ, ನಮ್ಮ ತಂದೆ ಒಂದ್ ಮಾತು ಬೈಲಿಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ತಿರುಪಾಳ್ಯ ಸರ್ಕಲ್ ಇದ್ದೀವಿ. ಇಲ್ಲಿ ಶಿವನ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ.
ನೋಡಿ, ಇಲ್ಲೇ ಶಿವನ ದೇವಸ್ಥಾನ ಐತೆ, ತೋರಿಸ್ತೀನಿ ನೋಡಿ. ನೋಡಿ, ಶಿವನ ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಬನ್ನಿ, ಇವಾಗ ನಾವು ಹೋಗೋಣ. ನೈಸ್ ರೋಡ್ಗೆ ಹೋಗಿ ಅಲ್ಲಿಂದ ಹೋಗ್ಬೇಕು. 5 ಗಂಟೆಗೆ ಬಿಡ್ತಾರೆ ನೈಸ್ ರೋಡಲ್ಲಿ. ಅದಕ್ಕೆ ಇವಾಗ ನಾವು ಹೊರಟಿದ್ದೀವಿ. ಬನ್ನಿ, ನೈಸ್ ರೋಡ್ಗೆ ಹೋಗ್ಬಿಟ್ಟು ಅಲ್ಲಿಂದ ಹೋಗೋಣ.
ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲೊಂದು ಆಂಜನೇಯನ ವಿಗ್ರಹ ಬಿಡಿಸಿದ್ದಾರೆ ನೋಡಿ. ಲೈಟಿಂಗ್ಸಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆಂಜನೇಯನ ವಿಗ್ರಹ ಹೆಂಗೆ ಕಾಣ್ತಾ ಇದೆ ನೋಡಿ. ಇವಾಗ ನಾವು ನೈಸ್ ರೋಡ್ ಟೋಲ್ ಹತ್ರ ಬಂದ್ವಿ. ಇವಾಗ ಬಿಡ್ತಾ ಇದ್ದಾರೆ ಹೋಗೋಕ್ಕೆ. ಇವಾಗ ಟೋಲ್ ತಗೊಂಡು ಹೋಗೋಣ ಬನ್ನಿ. ತುಮಕೂರು ರೋಡು ಒಂದು. ಇವಾಗ ಟೋಲ್ ತಗೊಂಡ್ವಿ, ಬನ್ನಿ ಹೋಗೋಣ. ಇವಾಗ ಇವತ್ತು ಶಿವರಾತ್ರಿ ಇದೆ ನಮ್ಮ ಮಿಸ್ಸಸ್ಸೂರಲ್ಲಿ. ತುಂಬ ಅದ್ಭುತವಾಗಿ ಮಾಡ್ತಾರೆ ಶಿವರಾತ್ರಿ. ದೇವಿ ಕತೆ ಓದಿಸ್ತಾರೆ. ಆದ್ದರಿಂದ ಅದು ಪ್ರತಿ ವರ್ಷ ಶಿವರಾತ್ರಿ ದಿವಸ ಓದಿಸ್ತಾರೆ. ಹಾಗಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಹೋಗ್ತಾ ಇದ್ದೀವಿ. ಇನ್ನೂ ಕತ್ಲಿದೆ, ಇವಾಗ 5 ಗಂಟೆ ಆಗಿದೆ. ಬನ್ನಿ ಹೋಗೋಣ. ನೋಡಿ, ಇವಾಗ ನಾವು ಟೋಲ್ ಹತ್ರ ಬಂದ್ವಿ, ತುಮಕೂರು ರೋಡು ಟೋಲ್ ಹತ್ರ. ಇವಾಗ ನೋಡಿ, ನಾವು ಮಾದನಾಯಕನಹಳ್ಳಿಗೆ ಬಂದಿದ್ದೀವಿ. ಇವಾಗ 5 ಗಂಟೆ 50 ನಿಮಿಷ ಆಗಿದೆ. ಇವಾಗ ನಾವು ಮಾದನಾಯಕನಹಳ್ಳಿಯಲ್ಲಿ ಹೋಗ್ತಾ ಇದ್ದೀವಿ. ಇನ್ನೂ ಬೆಳಗಾಗಿಲ್ಲ, ಇನ್ನೂ ಕತ್ಲಿದೆ. 6 ಗಂಟೆ ಆದರೂ ಇನ್ನೂ ಬೆಳಗಾಗಿಲ್ಲ. ಇವಾಗ ನೋಡಿ ಫ್ರೆಂಡ್ಸ್, ನೆಲಮಂಗ್ಲ ಟೋಲ್ ಹತ್ರ ಬಂದ್ವಿ. ಇವಾಗ ಒಂದು ಸ್ವಲ್ಪ ಚಳಿ ಜಾಸ್ತಿ ಆಗ್ತಾಯಿದೆ. ಟೀ ಕುಡ್ಕೊಂಡು ಇಲ್ಲಿ ಟೀ ಸಿಕ್ಕರೆ ಟೀ ಕುಡ್ಕೊಂಡು ನೆಕ್ಸ್ಟು ಪ್ರಯಾಣ ಬೆಳೆಸ್ಬೇಕು. ಬನ್ನಿ, ಇಲ್ಲೆಲ್ಲಾದರೂ ಟೀ ಸಿಗುತ್ತೇನೋ ನೋಡೋಣ. ನೋಡಿ, ಇಲ್ಲೆಲ್ಲ ನಿಲ್ಲಿಸಿದ್ದಾರೆ ಬೈಕ್ನವರು. ಇಲ್ಲೆಲ್ಲಾದರೂ ಟೀ ಸಿಗುತ್ತೇನೋ ನೋಡಬೇಕು.
ನೋಡಿ, ಇವಾಗ ನಾವು ನೆಲಮಂಗ್ಲ ಟೋಲ್ ಹತ್ರ ಬಂದಿದ್ದೀವಿ. ಇವಾಗ ಇಲ್ಲಿ ಟೀ ಕುಟ್ಕೊಂಡು ನೆಕ್ಸ್ಟ್ ಪ್ರಯಾಣ ಬೆಳೆಸ್ತೀವಿ ಮುಂದೆ. ನೋಡಿ, ಇವಾಗೆಲ್ಲ ಬೆಳಗಾಗ್ತಾ ಇದೆ. ಇವಾಗ ಇಲ್ಲಿ ಟೀ ಕುಡಿದ್ವಿ, ಟೀ ತುಂಬ ಚೆನ್ನಾಗಿತ್ತು. ಬನ್ನಿ, ಇಲ್ಲಿಂದ ನಾವು ಮುಂದೆ ಪ್ರಯಾಣ ಬೆಳೆಸೋಣ. ನೋಡಿ, ಇವಾಗೆಲ್ಲ ನೆಲಮಂಗ್ಲ ಟೋಲಲ್ಲಿದ್ದೀವಿ. ಇವಾಗೆಲ್ಲ ಬೆಳಗಾಗ್ತಾ ಇದೆ.
ನೋಡಿ, ಇವಾಗ ನಾವು ಡಾಬಸ್ಪೇಟೆ ಹತ್ರ ಹೋಗ್ತಾ ಇದ್ದೀವಿ. ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ.
ಒಳ್ಳೆ ತಂಪಾದ ವಾತಾವರಣ, ಆರಾಮಾಗೆ ಹೋಗ್ಬೋದು ಊರಿಗೆ. ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ಇವಾಗ ನಾವು ಡಾಬಾಸ್ಪೇಟೆ ಬಿಟ್ಟು ಮುಂದೆ ಬಂದಿದ್ದೀವಿ. ಇನ್ನೇನು ಸ್ವಲ್ಪ ದೂರ ಹೋದರೆ ಟೋಲ್ ಗೇಟ್ ಸಿಗುತ್ತೆ, ಟೋಲ್ ಪ್ಲಾಜಾ. ಬನ್ನಿ ಅಲ್ಲೇ ಹೋಗಿ. ಚಳಿ ತುಂಬ ಇದೆ, ಸಖತ್ ಚಳಿ ಆಗ್ತಾಯಿದೆ. ಎಷ್ಟು ಟೀ ಕುಡಿದ್ರೂ ಚಳಿ ಕಡಿಮೆ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಇವಾಗ ಬಿಸಿಲು ಬಂದುಬಿಟ್ರೆ ಚಳಿ ಕಡಿಮೆ ಆಗುತ್ತೆ. ಮತ್ತು ಎಲ್ಲಾದರೂ ಒಂದು ಟೀ ಅಂಗಡಿ ಸಿಕ್ಕಿರೆ ಟೀ ಕುಡಿಯೋಕ್ಕೆ ನಿಲ್ಲಿಸ್ಬೇಕು. ಬನ್ನಿ, ಇಲ್ಲೆಲ್ಲಾದರೂ ಸೈಡಲ್ಲಿರ್ತವೆ, ಟೀ ಕುಡ್ಕೊಂಡು ಹೋಗೋಣ. ನೋಡಿ, ಇವಾಗ ತುಮಕೂರು ಟೋಲ್ ಬಂತು. ಇಲ್ಲೆಲ್ಲಾದರೂ ಟೀ ಕುಡ್ಕೊಂಡು ಹೋಗೋಣ.
ನೋಡಿ ಫ್ರೆಂಡ್, ಇವಾಗ ನಾವು ತುಮಕೂರು ಹತ್ರ ಹೋಗ್ತಾ ಇದ್ದೀವಿ. ಇವಾಗ ತುಮಕೂರು ಬಿಟ್ಟಿದ್ದೀವಿ. ನೋಡಿ, ಇವಾಗ ನಾವು ತುಮಕೂರು ಬಿಟ್ಟಿದ್ದೀವಿ. ತುಮಕೂರಿಂದ ಮುಂದೆ ಕೋರ ಅಂತ ಒಂದು ಊರಿದೆ, ಅಲ್ಲಿ ಇದ್ದೀವಿ. ನೋಡಿ, ಇವಾಗ ಬೆಳಗಿನ ಜಾವ ತುಂಬ ಅದ್ಭುತವಾಗಿದೆ ಮಾರ್ನಿಂಗು. ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಇವಾಗ ನಾವು CB ಗುಡಿ ಹತ್ರ ಬಂದ್ವಿ. ಇಲ್ಲಿ ಒಂದು ಹೋಟ್ಲಲ್ಲಿ ಟೀ ಕುಡ್ಕೊಂಡು ಹಾಗೆ ಮುಂದೆ ಹೋಗೋಣ ಅಂತ ಇಲ್ಲಿ ಸ್ಟಾಪ್ ಕೊಟ್ಟಿದ್ದೀವಿ ಟೀ ಕುಡಿಯೋಕ್ಕೆ. ತುಂಬ ಚೆನ್ನಾಗಿತ್ತು ಟೀ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಸಿರಾ ಟೋಲ್ ಹತ್ರ ಇದ್ದೀವಿ. ಇನ್ನೇನೊಂದು 20 ನಿಮಿಷ ಸಿರಾಕ್ಕೆ ಹೋಗ್ಬಿಡ್ತೀವಿ. ಯಾಕಂದರೆ ಅಲ್ಲಿ ದೇವ್ರಿಗೆ ಹೂನಾರ ತಗೋಬೇಕು. ಅದಕ್ಕಾಗಿ ಸಿರಾದಲ್ಲಿ ಹೂನಾರ ಚೆನ್ನಾಗಿರ್ತವೆ. ಹಾಗಾಗಿ ಹೂನಾರ ತಗೊಂಡು ಹೋಗೋಣ ಬನ್ನಿ. ಇವಾಗ ನೋಡಿ ಟೋಲಲ್ಲಿದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಸಿರಾಕ್ ಬಂದ್ವಿ. ಇವಾಗ ನಾವು ಇಲ್ಲಿ ಹೂನಾರ, ಹಣ್ಣು, ಹೂವು ಎಲ್ಲ ತಗೋಬೇಕು. ಇವಾಗ ಬನ್ನಿ, ಇಲ್ಲಿ ಹೂವಿನ ಮಾರ್ಕೆಟ್ ಇದೆ. ಇಲ್ಲಿ ಹೂವು ಕಡಿಮೆ ರೇಟಿಗೆ ಕೊಡ್ತಾರೆ, ತುಂಬ ಚೆನ್ನಾಗಿದ್ದಾವೆ ಇಲ್ಲಿ. ನೋಡ್ಕೊಂಡು ತಗೊಂಡೋಗೋಣ ಬನ್ನಿ. ನೋಡಿ, ಫುಲ್ ರಶ್ ಇದೆ. ಹೂನಾರ ಎಲ್ಲ ಸಿಗ್ತಾವೆ ಇಲ್ಲಿ.
ಇವತ್ತು ಶಿವರಾತ್ರಿ ಆದ್ದರಿಂದ ತುಂಬ ರಶ್ ಇದೆ, ತುಂಬ ಜನ ಬಂದಿದ್ದಾರೆ. ನೋಡಿ ಹೇಗೆ ಗಿಜಿ ಗಿಜಿ ಅಂತ ಅನ್ನುತ್ತೆ ಮಾರ್ಕೆಟು. ನಮಗೆ 2 ಹೂನಾರ ಬೇಕಾಗಿತ್ತು. ಬನ್ನಿ ಇಲ್ಲಿ ಒಳ್ಳೆವು ನೋಡ್ಕೊಂಡು ತಗೊಂಡೋಗೋಣ. ನೋಡಿ, ಬೈಕ್ ಪಾರ್ಕಿಂಗ್ ಜಾಗ ಎಲ್ಲ ಅಷ್ಟು ಜನ ಬಂದಿದ್ದಾರೆ. ಬನ್ನಿ ಇಲ್ಲಿ ಬಸ್ ಸ್ಟಾಪಲ್ಲಿ ಬೈಕ್ ನಿಲ್ಲಿಸಿ ನಾವು ಹೂನಾರ ತಗೊಂಡು ಹೋಗೋಣ.
ಫ್ರೆಂಡ್ಸ್,
ಶಿರಾದಿಂದ ಈಚೆ ಒಂದು ದೇವಸ್ಥಾನ ಇದೆ, ಉಡುಸ್ಲಮ್ಮ ಅಂತ. ತುಂಬ ಚೆನ್ನಾಗಿದೆ ಆ ದೇವಸ್ಥಾನ. ಬನ್ನಿ, ಆ ದೇವರು ಎಷ್ಟು ಪವರ್ಫುಲ್ ಅಂತ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಅದು ದೇವರು. ಅಲ್ಲಿ 5 ಕಲ್ಲುಗಳಿವೆ. ಆ ಕಲ್ಲುಗಳ ಮೇಲೆ ನಿಂತ್ಕೊಂಡ್ರೆ ಅವು ನಮ್ಮ ಕೆಲಸ ಆಗ್ತವೆ ಅಂದರೆ ತಿರುಗ್ತವೆ, ಇಲ್ಲ ಅಂದರೆ ತಿರುಗಲ್ಲ. ಆ ಥರ ದೇವಸ್ಥಾನ ಇದೆ. ಬನ್ನಿ, ನಿಮಗೆ ಅದು ದೇವಸ್ಥಾನ ನಿಮಗೆ ತೋರಿಸ್ತೀನಿ. ಇವಾಗ ಅದೇ ರೂಟಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ನಿಮಗೆ ತೋರಿಸ್ತೀನಿ.
ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇದೇ ನೋಡಿ ಉಡುಸ್ಲಮ್ಮ ದೇವಸ್ಥಾನ. ಇಲ್ಲೇ ಈ ಪವಾಡ ನಡೆಯೋದು.
ಇದೇ ನೋಡಿ ಉಡುಸ್ಲಮ್ಮ ದೇವಸ್ಥಾನ, ತುಂಬ ಚೆನ್ನಾಗಿದೆ ಇದು. ಬನ್ನಿ ನೋಡ್ಕೊಂಡೋಗೋಣ.
ಹೋದ ವರ್ಷ ಶಿವರಾತ್ರಿ ದಿನ ಇಲ್ಲಿಗೆ ಬಂದಿದ್ವಿ. ಹೋದ ವರ್ಷ ತುಂಬ ಜನ ಬಂದಿದ್ದರು. ಈ ವರ್ಷ ಜನ ಬಂದಿಲ್ಲ. ಮೋಸ್ಟ್ಲಿ ಬರ್ತಾರೆ, ಒಂದು 10 ಗಂಟೆ ಇದ್ದ ಬರ್ತಾರೆ. ಬನ್ನಿ, ಅಷ್ಟೊತ್ತಿಗೆ ನಾವು ದೇವ್ರಿಗೆ ಕೈ ಮುಗಿದು ಬರೋಣ. ನೋಡಿ ಉಡುಸ್ಲಮ್ಮ ದೇವಿಯ ವಿಗ್ರಹ ಎಷ್ಟು ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ. ಎಲ್ಲರೂ ಭಕ್ತಿಯಿಂದ ಕೈ ಮುಗಿದು ನೀವು ಒಂದ್ಸರಿ ಇಲ್ಲಿಗೆ ಬಂದು, ನೀವು ಒಂದ್ಸರಿ ಈ ಕಲ್ ಮೇಲೆ ಕುತ್ಕೊಂಡು ಕಲ್ಲು ತಿರುಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡು ನೀವು ಒಂದ್ಸರಿ ಹೋಗಿ, ನಿಮ್ಮ ಕಷ್ಟ ಇದ್ದರೆ ಇಲ್ಲಿ ಬಗೆಹರಿತವೆ. ನೋಡಿ ಈ ದೇವಸ್ಥಾನ ಎಲ್ಲಿದೆ ಅಂತ ಹೇಳ್ತೀನಿ. ಇದು ಶಿರಾದಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಹೈವೇನಲ್ಲೇ ಇದೆ ನೋಡಿ. ಹೈವೇಲೆಲ್ಲ ಹೋಗೋ ವಾಹನಗಳೆಲ್ಲ ಕಾಣ್ತವೆ. ಹೈವೇ ಪಕ್ಕನೇ ಈ ದೇವಸ್ಥಾನ ಇದೆ. ಶಿರಾದಿಂದ 5 ಕಿಲೋಮೀಟ್ರು ದ್ವಾರಾಳ ಹತ್ರ ಇದು ಇದೆ ಈ ದೇವಸ್ಥಾನ. ನೀವು ಶಿರಾದಿಂದ ಆಟೋದಿಂದ ಬರ್ಬೋದು ಆರಾಮಾಗಿ. ನೋಡಿ ಈ ದೇವಸ್ಥಾನದ ಮುಂದೆ 5 ಕಲ್ಲುಗಳಿವೆ. ಈ ಕಲ್ಲುಗಳ ಮೇಲೆ ನಾವು ಭಕ್ತಿಯಿಂದ ಕೈ ಮುಗಿದು ದೇವರಿಗೆ ನಾವು ಕುತ್ಕೊಂಡ್ರೆ ಆ ಕಲ್ಲು ತಿರುಗುತ್ತವೆ. ಆ ಕಲ್ಲು ತಿರುಗಿದ್ರೆ ನಮ್ಮ ಬೇಡಿಕೆ ಈಡೇರುತ್ತೆ ಅಂತ, ಕಲ್ಲು ತಿರುಗದಿದ್ರೆ ನಮ್ಮ ಬೇಡಿಕೆ ಈಡೇರಲ್ಲ ಅಂತ ಅರ್ಥ. ಬನ್ನಿ, ಇಲ್ಲಿ ಒಬ್ಬರು ಕುತ್ಕೊಂಡು ತಿರುಗ್ತಾ ಇದ್ದಾರೆ ನೋಡಿ, ಯಾವ ಥರ ತಿರುಗ್ತಾ ಇದ್ದಾರೆ ನೋಡಿ. ಈ ಥರ ತಿರುಗಿದ್ರೆ ನಮ್ಮ ಕೆಲಸ ಆಗುತ್ತೆ ಅಂತ 100%. ನಾನು ಈ ಕಲ್ಲು ಮೇಲೆ ಕುತ್ಕೊಂಡು ಚೆಕ್ ಮಾಡಿದೆ, ನನಗೂ ಕಲ್ಲು ತಿರುಗ್ತು, ಇದೇ ಥರನೇ ತಿರುಗಿತ್ತು. ನನಗೆ ನನ್ನ ಕೆಲಸ ಆಗುತ್ತೆ ಅಂತ ನನಗೆ ನಂಬಿಕೆ ಬಂದಿದೆ. ನೋಡಿ ಆ ಯಜಮಾನರು ಮತ್ತೊಂದು ಸರಿ ಕುತ್ಕೊಂಡು ಚೆಕ್ ಮಾಡ್ತಾರೆ. ಈ ಕಡೆ ಹುಡುಗ ನೋಡಿ, ಈ ಹುಡುಗನು ಕೆಂಪಂಗಿ ಹಾಕ್ಕೊಂಡಿದ್ದಾನಲ್ಲ, ಅವನು ಸಹ ಇವಾಗ ಕುತ್ಕೊಂಡು ಚೆಕ್ ಮಾಡ್ತಾನೆ. ನೋಡಿ ಅವ್ರಿಗೆ ಹೆಂಗೆ ಪ್ರತಿಫಲ ತೋರಿಸುತ್ತೆ ಅಂತ ನಿಮ್ಮ ಕಣ್ಣೆದುರಿಗೆ ಕಾಣುತ್ತೆ. ದಯವಿಟ್ಟು ನೀವು ಒಂದ್ಸರಿ ಇಲ್ಲಿಗೆ ಬನ್ನಿ, ಇದ್ರ ಪವಾಡ ನೋಡಿ ನಿಮಗೆ ಗೊತ್ತಾಗುತ್ತೆ. ನಾನಂತೂ ರಿಯಲಿ ನೋಡಿದ್ದೀನಿ, ಆದ್ದರಿಂದ ನಿಮಗೆ ಹೇಳ್ತೀನಿ. ನೋಡಿ ಈ ಹುಡುಗ ಕುತ್ಕೊಂಡಿದ್ದಾನೆ, ಈ ಹುಡುಗ ಯಾವ ಥರ ತಿರುಗ್ತಾನೆ ಅಂತ ನೋಡಿ. ನೋಡಿ ಆ ಕಡೆ ಯಜಮಾನ್ರಿಗೆ ತಿರುಗ್ತಾ ಇದ್ದಾರೆ. ದೇವರೇ ಆ ಥರ ತಿರುಗಿಸುತ್ತೆ, ನಾವು ಕುತ್ಕೊಂಡ್ರೆ ಸಾಕು, ನಾವೇನು ಮಾಡೋದೇ ಬೇಡ, ಸುಮ್ಮನೆ ಕುತ್ಕೊಂಡ್ರೆ ದೇವರೇ ಆ ಥರ ತಿರುಗಿಸುತ್ತೆ. ನೋಡಿ ಒಂದ್ಸರಿ ನೀವು ಚೆಕ್ ಮಾಡಿ ಬಂದು.
ನೋಡಿ, ಯಜಮಾನರ ಹರಕೆ ನೆರವೇರಿದ್ದಕ್ಕೆ ಅವರು ಭಕ್ತಿಯಿಂದ ಕೈ ಮುಗಿತಾ ಇದ್ದಾರೆ ದೇವ್ರಿಗೆ. ಅವ್ರದ್ದು ಇವಾಗ ಸಕ್ಸಸ್ ಆಗಿದೆ ಅಂತ ಅವ್ರಿಗೆ ಇವಾಗ ತುಂಬ ಸಂತೋಷ ಆಗಿ ದೇವರಿಗೆ ಕೈ ಮುಗಿತಾ ಇದ್ದಾರೆ. ನೋಡಿ ನೋಡಿ, ಇವಾಗ ಈ ಹುಡುಗನೂ ಸಹ ತಿರ್ಗಾಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಒಂದು ಸ್ವಲ್ಪ ಹೊತ್ತು ಭಕ್ತಿಯಿಂದ ಕೈ ಮುಗಿದು ಕುಳಿತ್ಕೊಂಡ್ಬಿಟ್ರೆ ಕಲ್ಲು ಅದೇಟ್ಕದೇ ತಿರುಗುತ್ತೆ. ನೋಡಿ, ಆ ಹುಡುಗ ಟ್ರೈ ಮಾಡ್ತಾ ಇದ್ದಾನೆ. ನೋಡಿ, ಹುಡುಗಂದು ಫಲಿತಾಂಶ ನಿಮಗೆ ನಿಮ್ಮ ಕಣ್ಣೆದುರಿಗೆ ಗೊತ್ತಾಗುತ್ತೆ. ನೋಡಿ, ನಿಧಾನಕ್ಕೆ ತಿರುಗ್ತಾ ಇದೆ, ರೊಟೇಟ್ ಆಗ್ತಾಯಿದೆ ನಿಧಾನಕ್ಕೆ. ಹಾಗೆ ತಿರುಗ್ತಾ ತಿರುಗ್ತಾ ಜೋರಾಗಿಬಿಡುತ್ತೆ. ನೋಡಿ, ಹುಡುಗಂದು ತಿರುಗಿತ್ತು, ಅವನದು ಸಕ್ಸಸ್ ಆಯಿತು ಅಂತ ಅರ್ಥ. ನಿಮ್ಮ ಭವಿಷ್ಯ ಪರೀಕ್ಷೆ ಮಾಡ್ಕೋಬೇಕು ಅಂದರೆ ದಯವಿಟ್ಟು ಇಲ್ಲಿಗೊಂದು ಸರಿ ಭೇಟಿ ಕೊಡಿ. ಇದು ನ್ಯಾಷನಲ್ ಹೈವೇ NH 4 ಶಿರಾದಿಂದ ಕೇವಲ 5 ಕಿಲೋಮೀಟ್ರ್ ದೂರ. ಬೆಂಗಳೂರಿಂದ ಬರ್ತಾ ರೈಟ್ ಸೈಡ್ಗೆ ಈ ದೇವಸ್ಥಾನ ಸಿಗುತ್ತೆ. ದಯವಿಟ್ಟು ಬಂದು ಈ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು.